ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ನನ್ನ ಪ್ರೀತಿಯಾಗಿ ಸಹೋದರ ಅಂತ ಹೇಳಿರುವಂಥ ಶಶಿಕುಮಾರ್ ಅವರಿಗೆ, ನನ್ನ ತಾಯಿಯವರು ತನ್ನ ವಯಸ್ಸುಗಳಿಗಿಂತ ಸಣ್ಣವ್ರನ್ನ ಅವರೇ ಇವರೇ ಅಂತ ಹೇಳಿ ಗೌರವ ಕೊಟ್ಟು ಮಾತಾಡಿರ್ತಕ್ಕಂಥ ಆ ಮಾತುಗಳನ್ನ ಮೆಲುಕು ಹಾಕಿರುವಂಥ ರೀತಿ ಇದೆಲ್ಲ ನೋಡಿದಾಗ ಇಲ್ಲಿ ನನ್ನ ತಾಯಿಯವರು ಇಲ್ಲ ಅಂತ ನನಗೇನು ಅನಿಸ್ತಾ ಇಲ್ಲ. ಸಹೋದರತ್ವ ಏನು ಅನ್ನುವಂಥದ್ದನ್ನ ಶಶಿಕುಮಾರ್ ಅವರು ತೋರಿಸ್ಕೊಟ್ಬಿಟ್ರು ಕೊನೆಗೆ ನನಗೆ, ನನ್ನ ಸಹೋದರ ಅಂತ ಹೇಳ್ಬಿಟ್ರು. All Indians are brothers and sisters. Some people they don't know what brothers are and sisters are. Am I right, sir? ಏನು ಗಂಗೆಯಂತೆ ನೀನು ಬಂದೆ ನನ್ನ ಪಾಪ ತೊಳೆಯುವೆ. ಶಮಿತಾ ಅವರು ನಿಂತು ಹಾಡಿದಾಗ ಎದೆ ಒಡೆದೋಯ್ತಿದೆ. ಎಷ್ಟೋ ಕಾಲಗಳು ನನ್ನ ತಾಯಿಯವರು ಶೂಟಿಂಗ್ ಮುಗಿಸ್ಕೊಂಬಂದು ಮಲಗಿದ್ದಾಗ ಕಿವಿಲಿ ಅದನ್ನ ಹೇಳೋರು ನನಗೆ. ಅದು ನನಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ. ಪಾಪ ಹೆಣ್ಮಕ್ಳು ಅವರ ಸ್ವಾಭಿಮಾನನ, ಸ್ವಾಭಿಮಾನ ದುಃಖದ ಕಟ್ಟೆ ಒಡೆದು ಹೋಗುವಂಥ ಒಂದು ಜಾಗ ಅದು. ನಾಲ್ವರಂತೆ ನಾಣ್ಯವಾದ ನಾರಿ ನೀನು ಎನಿಸುವೆ. ಎಷ್ಟು ಒದ್ದಾಡ್ತಾರೆ ಜೀವನದಲ್ಲಿ. ಅವರ ಸ್ವಾಭಿಮಾನನ ಕಟ್ಟಿಟ್ಕೊಂಡು, ತನ್ನ ಆತ್ಮಾಭಿಮಾನನ ಎಲ್ಲ ಕಟ್ಟಿಟ್ಕೊಂಡು ಅದು ಒಡೆದು ಹೋಗ್ತಾ ಇದ್ರು. ನಗ್ತಾ ನಗ್ತಾ ಆನಂದ ಬಾಷ್ಪದ ಜೊತೆಗೆ ಯಾವ ಸಮಾಜಕ್ಕೆ ಯಾರಿಗೂ ನೋವಾಗ್ದಿರ ನಡ್ಕೊಂಡ್ ಬಂದಿರೋ ರೀತಿ ನನ್ನ ತಾಯಿಯವ್ರ ಬಗ್ಗೆ ಮತ್ತೊಂದು ಜೀವನ ನನ್ನಲ್ಲಿ ಖಂಡಿತ ನೋಡೋಕೆ ಸಾಧ್ಯ ಇಲ್ಲ. ನನಗೆ ಅವ್ರು ತೋರಿಸಿರೋ ಪ್ರೀತಿ, ನನಗೆ ಅವರು ಹೇಳಿಕೊಟ್ಟಿರುವಂಥ ಪಾಠ, ಅವ್ರು ಯಾವುದನ್ನೂ ಹೇಳಿಲ್ಲ. ಹೊಟ್ಟೆ ತುಂಬ ಊಟ ಮಾಡು, ಪ್ರೀತಿಯಿಂದ ಎಲ್ಲರನ್ನೂ ನೋಡ್ಕೋ, ಎಲ್ರಿಗೂ ಊಟ ಮಾಡಿಸು, ನಿನಗೆ ಬಾಯಿ ಬಿಟ್ಟು ಮೂಗಲ್ಲೂ ತುರುಕಿದ್ದೀನಿ ಕಣೋ, ನಿನ್ನ ಜೊತೆಲಿ ಬರೋರ್ಗೆ ಊಟ ಮಾಡಿರಲ್ಲ, ಫಸ್ಟ್ ಅವ್ರಿಗೆ ಊಟ ಮಾಡಿಸಪ್ಪ ಅಂತ ಹೇಳಿರುವಂಥ ನನ್ನ ತಾಯಿಯವ್ರ ಮಾತು. ನನ್ನ ಕಾಲದ ಚಲನಚಿತ್ರ ಕಲಾವಿದರು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೋಬೇಕಪ್ಪ, ನಿನಗಾದಷ್ಟು ಮಾಡು, ಎಷ್ಟಾಗುತ್ತೋ ಅಷ್ಟು ಮಾಡು. ನಿನ್ನ ಸೇವೆ ಮಾಡಿದವ್ರನ್ನೆಲ್ಲ ಒಳ್ಳೆ ಗೌರವ ಸ್ಥಾನದಲ್ಲಿ ಕೂರಿಸಿ, ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ, ಅವ್ರಿಗೇನು ಇಷ್ಟನೋ ಅದನ್ನು ಸರಿ ಮಾಡಿ ಅವ್ರಿಗೆ ಬೇಕಾಗಾದಾಗೆ ನಡ್ಕೋಬೇಕು ಅನ್ನುವಂಥ ಮಾತನ್ನ ಹೇಳ್ಬಿಟ್ಟು ಹೋಗಿದ್ದಾರೆ. ಇನ್ನು ನಮ್ಮ ಬಾಮ ಹರೀಶ್ ಅವರು, ನಮ್ಮ ಹಿರೀಕರಾದ ಚಿನ್ನೇಗೌಡರವರು, ಬಾಮ ಹರೀಶ್ ಅವರು, ತಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಪ್ರೀತಿಯ ಅಭಿಮಾನಿಗಳು, ಮಾಧ್ಯಮ ಮಿತ್ರರು, ಎಲ್ರಿಗೂ ನನ್ನ ಹೃತ್ಪೂರ್ವಕವಾದ ಹೊಸ ವರ್ಷದ ಶುಭಾಶಯಗಳು. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ತಾಯಿಯವ್ರಿಗೆ ಆತ್ಮಶಾಂತಿ ಸಿಕ್ಕಲಿ ಅಂತ ಕೋರಕ್ಕೆ ನನಗೆ ಇಷ್ಟನೇ ಆಗ್ತಾ ಇಲ್ಲ. ಅವ್ರು ನನ್ನ ಜೊತೆಲೇ ಇದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವ್ರು ನನ್ನ ಜೊತೆಲೇ ಇದ್ದಾರೆ ಅಂತ ನಾನು ನಂಬ್ತಾ ಇದ್ದೀನಿ. ಅವ್ರು ನನ್ನ ಜೊತೆಲೇ ಇದ್ದಾರೆ ಅಂತ ನನ್ನ ಕೊನೆ ಉಸಿರುವರೆಗೂ, ನನ್ನ ಕಣ್ಮುಚ್ಚೋವರೆಗೂ ಅವ್ರು ನನ್ನ ಜೊತೆಲೇ ಇರ್ತಾರೆ ಅಂತ ನಾನು ನಂಬಿದ್ದೀನಿ. ನಮಸ್ಕಾರ.
ನಿಜ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
Vinod Raj ಸರ್, ಆ, ನೀವು ಮಾತಾಡೋದಕ್ಕೆ ಕಷ್ಟ, ಬಟ್ ಈ ಸಂದರ್ಭದಲ್ಲಿ ಹಾಡಿ ಅಂತ ಕೇಳಿದ್ರೆ ಅದಿನ್ನೂ ಕಷ್ಟ ಅನ್ಕೊಳ್ತೀನಿ. ಆದ್ರೂ ಕೂಡ ಯಾವಾಗ್ಲೂ ಅಮ್ಮನ ಜೊತೆಗೆ ನೀವು ಹಾಡ್ತಾ ಇದ್ರಿ.